ಯುಗದಲ್ಲಿಂದ ತಿಳ್ಕೊಂಡು ಎಲ್ಲರೂ ಹೋಗುವ ಹೊತ್ನ್ಯಾಗ ತಕ್ಷಣ ಭಗವಂತ ಅಲ್ಲಿ ಬಂದು, ಆದಿಕೇಶವ ಅಲ್ಲಿಗೆ ಬಂದು ಕನಕದಾಸರಿಗೆ ಚೈತನ್ಯದ ಶಕ್ತಿಯನ್ನ ನೀಡಿ, ಕನಕ, ಈಗಲಾದರೂ ನನ್ನ ಜೊತೆಗೆ ಬಾ.
ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ರಿಷಿ ಆನಂದ್ ಸರ್ ಅವರೇ, ಹಾಗೂ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುಗಳ ಅಡಿದಾವರೆಗಳಲ್ಲಿ ಕೂಡ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಪರ ಜಿಲ್ಲಾಧಿಕಾರಿಗಳಾದಂಥ ಗೆನ್ನೂರ್ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಪೊಲೀಸ್ ಉಪ ವರಿಷ್ಠಾಧಿಕಾರಿಗಳು ಹಿರಿಯರಾದಂಥ ನಮ್ಮ ಮಾರಿಹಾಳ್ ಸಾಹೇಬ್ರೆ ಹಾಗೂ ನಮ್ಮ ಈ ಸಮುದಾಯ ಅನ್ನೋದಕ್ಕಿಂತ ನಮ್ಮೆಲ್ಲರಿಗೂ ಮುಖಂಡರು, ಸಮುದಾಯದ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಣ್ಣ ಅನ್ನೋರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಮಹಾನಗರ ಪಾಲಿಕೆಯ ಈರ್ವರು ಹಿರಿಯ ಸದಸ್ಯರಾದಂಥ ಅಶೋಕ್ ನ್ಯಾಮಗೊಂಡ್ ಅವರೇ, ರಾಹುಲ್ ಜಾಧವ್ ಅವರೇ ಹಾಗೂ ಈ ಸಮಾರಂಭದಲ್ಲಿ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಸಹೋದರ ಪ್ರೊಫೆಸರ್ AH ಕೊಳಮಲಿ ಅವರೇ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ಬೋವಿ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಸಹೋದರಿ ಸುಜಾತ ಕಳ್ಳಿಮನಿಯವರೇ, ವಿದ್ಯಾವತಿ ಉಪಸ್ಥಿತರಿರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಮುದ್ದು ಮಕ್ಕಳೇ, ಅಕ್ಷರ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ, ನಾನು ಕಾರ್ಯಕ್ರಮಕ್ಕೆ ಒಂದು 5 ನಿಮಿಷ ತಡವಾಗಿ ಬಂದದ್ದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ. ಒಬ್ಬರು ಹಾಸ್ಪಿಟಲಲ್ಲಿ ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿದ್ರು. ಅದು ಕೂಡ ಒಬ್ಬ ಸಾವಿನಂಚಿನಲ್ಲಿ ಇರುವವರನ್ನ ಭೇಟಿಯಾಗಿ ಅವರಿಗೆ ತಕ್ಕ ವ್ಯವಸ್ಥೆ ಮಾಡೋದು ಕೂಡ ಅದು ಕನಕದಾಸರ ಸೇವೆ ಅಂತ ಹೇಳಿ ನಾನು 5 ನಿಮಿಷ ತಡವಾಗಿ ಬಂದಿದ್ದೇನೆ. ಅದನ್ನು ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಪೂಜ್ಯರ ಗಮನಕ್ಕೆ ತಂದು ಈ ಸಭೆಯಲ್ಲಿ ನಾನು ಎರಡು ಮಾತುಗಳನ್ನು ಮಾತನಾಡಲಿಕ್ಕೆ ಬಯಸ್ತೇನೆ. ಆ ಸಂತನಿಗೆ ಗೌರವ ಸಲ್ಲಿಸೋದು, ಬಸವಾದಿ ಶರಣರನ್ನ ಪ್ರೀತಿಸೋದು, ಬುದ್ಧ, ಬಸವ, ಅಂಬೇಡ್ಕರರ ಆದರ್ಶಗಳನ್ನ ಜೀವನದಲ್ಲಿ ಮೈಗೂಡಿಸಿಕೊಳ್ಳೋದು, ಅದನ್ನ ನಮ್ಮ ರಕ್ತದ ಕಣಕಣದಲ್ಲಿ ನಾವು ಅಳವಡಿಸಿಕೊಂಡವರು. ಬಸವಣ್ಣನನ್ನ, ಅಂಬೇಡ್ಕರ್ನನ್ನ, ಬುದ್ಧನನ್ನ, ಕನಕದಾಸನನ್ನ ಕೇವಲದ ಭಾಷಣದ ವಸ್ತುವನ್ನಾಗಿ ಇರಿಸಿರುವ ಹಿನ್ನೆಲೆಯಿಂದ ನಾನು ಬಂದವನಲ್ಲ. ನನಗೆ ಕನಕದಾಸರು ನಮ್ಮ ಉಸಿರಿನ ಏರಿಳಿತದಲ್ಲಿ ಅವರ ಇಡೀ ಜೀವನ ಮನುಕುಲಕ್ಕೆ ಒಂದು ಆದರ್ಶವನ್ನು ನೀಡಿರ್ತಕ್ಕಂಥದ್ದು. ಆಡಳಿತದ ಅವರ ಕೇಂದ್ರ ಸ್ಥಾನದಲ್ಲಿ ಶಾಸಕರುಗಳು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ ಸರ್. ಅದು ತಮ್ಮೆಲ್ಲರ ಗಮನಕ್ಕಿದೆ. ಶಾಸಕರು ಯಾಕೆ ಬಂದಿಲ್ಲ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಂದಿಲ್ಲ ಅಂದ್ರೆ ಅವರವ್ರ ಕ್ಷೇತ್ರದಲ್ಲಿನೂ ಅವರು ತಾಲೂಕು ಆಡಳಿತವನ್ನ ಜೊತೆಗೂ
ಪ್ರಬುದ್ಧ ಮನಸ್ಸುಗಳಾದ ತಾವು ಶಾಂತಿಯಿಂದ ಕೊಡಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.